ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಆರೋಗ್ಯಕರವಾದಂತಹ ಮಣ್ಣಿ ಪುಡಿ ಅಥವಾ cerelac ಅನ್ನ ಮಾಡುವ ವಿಧಾನವನ್ನ ನೋಡೋಣ. ಇಂದೇನಾದ್ರೂ ಮಗು 8 ತಿಂಗಳಿಂದ ಮೇಲ್ಪಟ್ಟಿದ್ದಾಗಿದ್ರೆ ಅಥವಾ ನಿಮ್ಮ ಮಗುವಿಗೆ 2ರಿಂದ 3 ವರ್ಷ 4 ವರ್ಷ ತುಂಬಿದೆ, ನಿಮ್ಗೆ ಹೊರಗಡೆಯ ಹೆಲ್ತ್ ಡ್ರಿಂಕ್ ಕೊಡ್ಲಿಕ್ಕೆ ಇಷ್ಟ ಇಲ್ಲ, ಮನೆಯಲ್ಲೇ ಹೆಲ್ದಿಯಾಗಿ ತಯಾರು ಮಾಡ್ಕೊಳ್ಬೇಕು ಅಂತಿದ್ರೆ ಈ ವಿಡಿಯೋ ನಿಮಗೋಸ್ಕರ. ಇಲ್ಲಿ ಎಲ್ಲ ರೀತಿಯ ಗ್ರೈನ್ಸ್ಗಳಾದ ಮಿಲ್ಲೆಟ್ಸ್ಗಳನ್ನ ಹಾಗೆ ಲೈಟ್ ಆಗಿರುವಂತಹ ಗ್ರೈನ್ಸ್ಗಳನ್ನ ಸೇರಿಸಲಾಗಿದೆ. ರಾಗಿ, ಜೋಳ ಎಲ್ಲವನ್ನ ಸೇರಿಸಿ ಬ್ಯಾಲೆನ್ಸ್ ಮಾಡಿ ತಯಾರು ಮಾಡಲಾಗಿದೆ. ಇದು ನಿಮ್ಮ ಮಕ್ಕಳ ಮೂಳೆಗಳ ಬೆಳವಣಿಗೆಗೆ, ನಿಮ್ಮ ಮಗುವಿನ ಮೆದುಳಿನ ಬೆಳವಣಿಗೆಗೆ, ಮಸಲ್ ಗ್ರೋತ್ಗೆ ತುಂಬಾನೇ ಒಳ್ಳೆಯ ರಿಸಲ್ಟ್ ಅನ್ನ ಕೊಡುತ್ತೆ. ಮಾರ್ಕೆಟ್ ಇಂದ ತಂದು ಪ್ರಿಸರ್ವೇಟಿವ್ ಯುಕ್ತವಾದಂತಹ ಕಲರ್ ಅನ್ನ ಬಳಸಿರುವಂತಹ ಹೈ ಶುಗರ್ ಇರುವಂತಹ ಡ್ರಿಂಕ್ಸ್ ಅನ್ನ ಕೊಡುವ ಬದಲು ಮನೆಯಲ್ಲಿ ಈ ರೀತಿ ತಯಾರು ಮಾಡಿ ಇಟ್ಕೊಂಡ್ರೆ ನೀವು 6ರಿಂದ 8 ತಿಂಗಳ ತನಕ ಇದನ್ನ ಸ್ಟೋರ್ ಮಾಡಿ ಬಳಕೆ ಮಾಡಬಹುದು. ಮಾಡುವ ವಿಧಾನವನ್ನ ನೋಡೋಣ. ಮೊದಲಿಗೆ ನಾನೇನ್ ಮಾಡ್ತಾ ಇದ್ದೀನಿ, ರಾಗಿಯನ್ನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ ನಾ ತಗೊಂಡಿರುವಂತದ್ದು 2 ಕಪ್ಪು ರಾಗಿ. ಈ ರಾಗಿಯನ್ನ ಚೆನ್ನಾಗಿ ತೊಳೆದುಕೊಂಡು 24 ಗಂಟೆಗಳ ಕಾಲ ನೆನೆಯಲು ಇಡಬೇಕು. ಯಾಕೆಂದ್ರೆ ಇದನ್ನ ನಾನು ಮೊಳಕೆಯನ್ನ ಕಟ್ತಾ ಇದ್ದೀನಿ. ಮೊಳಕೆ ಕಟ್ಟೋದ್ರಿಂದ ತುಂಬಾ ಚೆನ್ನಾಗಿ ನ್ಯೂಟ್ರಿಷನ್ ಅಬ್ಸರ್ಬ್ ಆಗತ್ತೆ. ಇಲ್ಲಿ ನಾ ತಗೊಳ್ತಾ ಇದ್ದೀನಿ ಕಾಪ್ಲಿ ಅಥವಾ MR wheat ಅಂತ ಹೇಳ್ತೀವಿ, ಜವೆ ಗೋಧಿ, ಅದೊಂದು 1 ಕಪ್ ಆಗುವಷ್ಟು. ಹಾಗೇನೆ ಅರ್ಧ ಕಪ್ ಆಗುವಷ್ಟು ಜೋಳವನ್ನ ತಗೊಂಡಿದ್ದೀನಿ, ಅರ್ಧ ಕಪ್ ಆಗುವಷ್ಟು ಬಾಜ್ರ ಅಥವಾ ಸಜ್ಜೆಯನ್ನ ತಗೊಂಡಿದ್ದೀನಿ. ಹಾಗೇನೆ 1 ಕಪ್ ಆಗುವಷ್ಟು ಹೆಸರು ಕಾಳು. ಇದು ಕಂಪ್ಲೀಟ್ ಆದ ಪ್ರೋಟೀನ್ ಅನ್ನ ಕೊಡುತ್ತೆ, ಹಾಗೆ ತುಂಬಾ ಈಸಿಯಾಗಿ ಡೈಜೆಷನ್ ಆಗುತ್ತೆ. 1 ಕಪ್ ಆಗುವಷ್ಟು ಕಪ್ಪು ಕಡಲೆಕಾಳನ್ನು ತಗೊಂಡು ಎಲ್ಲವನ್ನ ಚೆನ್ನಾಗಿ ತೊಳೆದುಕೊಂಡು ನೆನೆಯೆಲ್ಲ ಇಡ್ತೇನೆ. ಸೊ ಇವೆಲ್ಲವನ್ನು ನಾನು ನಂತರ ಮೊಳಕೆ ಕಟ್ಟಲು ಇಡ್ತಾ ಇದ್ದೇನೆ. ಸೊ ಎಲ್ಲಾ ಕಾಳುಗಳನ್ನು ಬೇಳೆಯನ್ನು ಚೆನ್ನಾಗಿ ತೊಳೆದು ಮೊಳಕೆ ಕಟ್ಟೋದ್ರಿಂದ ಮಗುವಿಗೆ ಜೀರ್ಣ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿ ಬ್ಲೋಟಿಂಗ್ ಆಗಿರ್ಬೋದು, ಗ್ಯಾಸ್ ಪ್ರಾಬ್ಲಮ್ ಮಗುವಿಗೆ ಬರೋದಿಲ್ಲ. ಸೊ ಈ ರೀತಿ ಸೋಕ್ ಮಾಡಿರುವಂತದ್ದನ್ನ 24 ಗಂಟೆಗಳ ಕಾಲ ಇಟ್ಟ ನಂತರ ಆ ನೀರನ್ನೆಲ್ಲ ತೆಗೆದು ಒಂದು ಬಟ್ಟೆಯಲ್ಲಿ ಕಟ್ಟಿಡಬಹುದು, ಇಲ್ಲ ಜಾಲರಿ ಬಟ್ಲಲ್ಲಿ ಇಟ್ಟು ಮುಚ್ಚಿ ಇಟ್ಟರೆ 24 ಗಂಟೆಗಳಲ್ಲಿ ಮೊಳಕೆಗಳು ಹೊರಗಡೆ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಕಟ್ಟಿದೆ ಅಲ್ವಾ, ತುಂಬಾ ಚೆನ್ನಾಗಿ ಮೊಳಕೆ ಕಟ್ಟಿದೆ. ಇದನ್ನ ಬಿಸಿಲಿನಲ್ಲಿ ಅಥವಾ ಮನೆ ಒಳಗೆ ಫ್ಯಾನ್ ಅಡಿಯಲ್ಲೂ ಸಹ ನೀವು ಒಣಗಲು ಇಡಬಹುದು. ನಾನು 2ರಿಂದ 3 ದಿನಗಳ ಕಾಲ ಶೇಡಲ್ಲಿ ಒಣಗಿಸಿದ್ದೇನೆ. ಡೈರೆಕ್ಟ್ ಸನ್ಲೈಟ್ ಬೇಡ, ನೆರಳಲ್ಲಿ ಒಣಗಿಸಿದ್ರೆ ಗಾಳಿಗೆ ಅದು ಒಣಗತ್ತೆ, ಈ ರೀತಿ ಡ್ರೈ ಆಗುತ್ತೆ. ಸೊ ನಾ ರಾಗಿಯನ್ನು ಹಾಗೆ ಈ ರೀತಿ ಕಾಳುಗಳನ್ನ ನಾನು ಮೊಳಕೆ ಕಟ್ಟಿದ್ದನ್ನ ಒಣಗಿಸಿದ್ದೀನಿ. ಇಲ್ಲಿ ಈ ಕಡೆ ಒಂದು ಬೌಲ್ನಲ್ಲಿ 1 ಕಪ್ ಆಗುವಷ್ಟು ಬಾರ್ಲಿ, 1 ಕಪ್ ಆಗುವ ರೆಡ್ ರೈಸ್, ನಾನಿಲ್ಲಿ ರಾಜಮುಡಿ ಅಕ್ಕಿಯನ್ನ ತಗೊಂಡಿದ್ದೀನಿ. ಹಾಗೇನೆ 1/4 ಕಪ್ ಆಗುವಷ್ಟು ತೊಗರಿ ಬೇಳೆ, 1/4 ಕಪ್ ಆಗುವಷ್ಟು ಹೆಸರು ಬೇಳೆ ಜೊತೆಗೆ ತಗೊಂಡ್ಬಿಟ್ಟು ಅದನ್ನ ವಾಶ್ ಮಾಡ್ತಾ ಇದ್ದೀನಿ. ಇದು ಒಂದು 4 ಗಂಟೆಗಳ ಕಾಲ ನೆನೆದ್ರೆ ಸಾಕು. ಸೊ ಇದು ಬೇಳೆ ಆದ್ರಿಂದ ಇದನ್ನ ಹೆಚ್ಚಿಗೆ ನೆನೆಸುವ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಚೆನ್ನಾಗಿ ತೊಳೆದು ಅದನ್ನ 4 ಗಂಟೆಗಳ ಕಾಲ ನೆನೆದಲ್ಲಿ ಇಟ್ಬಿಟ್ಟು ನೀರನ್ನೆಲ್ಲ ಆಮೇಲೆ ಬಸಿಯಬೇಕು. ನೀರನ್ನೆಲ್ಲ ತೆಗೆದು ನಂತರ ಅದನ್ನ ಒಂದು ಬಟ್ಟೆಯ ಮೇಲೆ ಒಣಗಲು ಇಡಬೇಕು, ಅಂದ್ರೆ ಗಾಳಿಯಲ್ಲಿ ಒಣಗಲು ಇಡಬೇಕು.
ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು ನಿಧಾನಕ್ಕೆ ಒಣಗಲು ಇಡ್ತಿದ್ದೀನಿ. ನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. 1/4 ಕಪ್ಪು ಆಲ್ಮಂಡ್ಸ್, ಹಾಗೇನೆ 1/4 ಕಪ್ಪು ವಾಲ್ನಟ್, ಜೊತೆಗೆ 1/4 ಕಪ್ ಆಗುವಷ್ಟು ಈ ಗೋಡಂಬಿಯನ್ನು ಸೇರಿಸಿ ಡ್ರೈ ರೋಸ್ಟ್ ಮಾಡ್ಕೊಂಡೆ. ಹೆಚ್ಚಿಗೆ ನಾನು ತಗೊಳ್ತಾ ಇಲ್ಲ, ಜಾಸ್ತಿ ಬೇಕಾಗಲ್ಲ. ನಂತರ ಸೀಡ್ಗಳಲ್ಲಿ ಎಳ್ಳು ಮತ್ತೆ ಸನ್ಫ್ಲವರ್ ಸೀಡ್ ಅಥವಾ ಸೂರ್ಯಕಾಂತಿ ಬೀಜ, ಹಾಗೇನೆ ಫ್ಲಾಕ್ಸ್ ಸೀಡ್ ಅಂದು, ಹಾಗೇನೆ ಪಂಪ್ಕಿನ್ ಸೀಡ್ ಎಲ್ಲವೂ 1/4 ಕಪ್ ತಗೊಂಡಿದ್ದೀನಿ. ಜಸ್ಟ್ ಡ್ರೈ ರೋಸ್ಟ್ ಮಾಡಿ ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡಿದ್ದೇನೆ. ಈಗ ಒಣಗಿದೆಯಲ್ಲ, ಅವುಗಳನ್ನು ಸಹ ಪಫ್ ಮಾಡ್ಕೊಬೇಕು, ಅಂದ್ರೆ ಡ್ರೈ ರೋಸ್ಟ್ ಮಾಡಬೇಕು. ಇದು ಸಹ ಒಂದು ಪ್ರೊಸೆಸ್. ಇಲ್ಲಿ ನೀವು ಜರ್ಮಿನೇಷನ್ ಅನ್ನು ಸ್ಟಾಪ್ ಮಾಡಿದೀರಾ, ಮತ್ತೆ ಇದು ಸಹ ಜೀರ್ಣಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸ್ವಲ್ಪ ಪ್ರೊಸೆಸ್ ಮಾಡೋದ್ರಿಂದ ಅದರಲ್ಲಿರುವ ಆಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಅಂತ ಇರತ್ತೆ, ಅದು ಜೀರ್ಣಕ್ಕೆ ತಡೆಯನ್ನು ಉಂಟು ಮಾಡುತ್ತೆ. ಅಜೀರ್ಣ ಆಗುವ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ತಡೆಯಲು ಈ ರೀತಿ ನಾವು ಡ್ರೈ ರೋಸ್ಟ್ ಮಾಡ್ಕೊಂತಾ ಇದ್ದೀವಿ. ಡ್ರೈ ರೋಸ್ಟ್ ಮಾಡೋದ್ರಿಂದ ನಾವು ಪುಡಿಯನ್ನ ತುಂಬಾ ದಿನಗಳ ಕಾಲ ಸ್ಟೋರ್ ಮಾಡಬಹುದು. ನೀರಿನ ಅಂಶವನ್ನೆಲ್ಲ ನಾವು ತೆಗೆಯುವುದ್ರಿಂದ ಸ್ಟೋರ್ ಮಾಡಲು ಸಹ ತುಂಬಾನೇ ಸುಲಭ. ಎಲ್ಲವನ್ನ ಸೇರಿಸಿ ಒಂದು ಪಾತ್ರೆಯಲ್ಲಿ ತಗೊಂಡಿದ್ದೀನಿ. ಇದನ್ನ ನಾನು ಮಿಲ್ಲಲ್ಲಿ ಕೊಟ್ಟು ಪೌಡರ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟ್ ಆದ ಪೌಡರ್ ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನನಗೆ ಸುಮಾರು ಒಂದು 6 ತಿಂಗಳು ಬರುತ್ತೆ. ನಾನೇನ್ ಮಾಡ್ತೀನಿ, ಎಕ್ಸ್ಟ್ರಾ ಅನ್ನೆಲ್ಲ ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಹೊರಗಡೆ ತೆಗೆದಿಡ್ತೀನಿ. ಓಕೆನಾ? ಹೊರಗಡೆ ತೆಗೆದಿಟ್ರು ಸಹ 3ರಿಂದ 4 ತಿಂಗಳ ಕಾಲ ಅದು ಕೆಡೋದಿಲ್ಲ. ಓಕೆನಾ? ನಾನು ಇದನ್ನ ನನ್ನ ಮಗು 1.5 ವರ್ಷದ ಮಗುವಿಗೆ ಯಾವ ರೀತಿ ಕೊಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೇನೆ. ಒಂದು ಚಮಚ ಪುಡಿಗೆ ಒಂದು ಸ್ವಲ್ಪನೇ ಬೆಲ್ಲವನ್ನ ಹಾಕೊಂಡೆ. ಇದು ನಿಮ್ಮ ಮಗು ಬೆಲ್ಲ ಇಷ್ಟಪಡುತ್ತೆ ಅಂದ್ರೆ ಹಾಕೋಬಹುದು. ನಂತರ ಸ್ವಲ್ಪ ನೀರು ಮತ್ತೆ ಅರ್ಧ ಕಪ್ಪು ಹಾಲನ್ನ ಸೇರಿಸಿ ಮಿಕ್ಸ್ ಮಾಡಿ ಈ ರೀತಿ ಕುದಿಸ್ತೀನಿ. ಅದು ಈ ತರ ತಿಕ್ಕಾಗತ್ತೆ. ತಿಕ್ಕಾದ cerelac ಆಯ್ತು. ಸ್ವಲ್ಪ ತುಪ್ಪವನ್ನ ಸೇರಿಸಿ ಮಗುವಿಗೆ ನೀವು ತಿನ್ನಿಸ್ಬೋದು. ನಿಮ್ಮ ಮಗು ಎಷ್ಟು ಕನ್ಸಿಸ್ಟೆನ್ಸಿಯನ್ನ ಇಷ್ಟಪಡುತ್ತೆ ಆ ರೀತಿ ನೀವು ಕನ್ಸಿಸ್ಟೆನ್ಸಿಯನ್ನ ಸೆಟ್ ಮಾಡ್ಕೊಬಹುದು. ತುಂಬಾ ದಪ್ಪ ಬೇಕು ಅಂದ್ರೆ ನೀವು ನೀರಿನ ಅಂಶವನ್ನ ಕಡಿಮೆ ಹಾಕೋಬಹುದು. ಈಗೇನಾದ್ರೂ ನಿಮ್ಮ ಮಗು 3 ವರ್ಷಕ್ಕಿಂತ ಮೇಲಿದೆ, ನೀವು ಹೆಲ್ತ್ ಡ್ರಿಂಕ್ ಅನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ಈ ರೀತಿ ಒಂದು ಚಮಚ ಪೌಡರ್ ಮತ್ತೆ ಬೆಲ್ಲ ಹಾಗೆ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಕುದಿಸಿದ್ರೆ ಆಯ್ತು. ಇಲ್ಲಿ ಜಾಸ್ತಿ ಪೌಡರ್ ಅನ್ನು ತಗೊಂಡಿಲ್ಲ, ಮತ್ತೆ ಜಾಸ್ತಿ ಹಾಲನ್ನು ತಗೊಂಡಿದ್ದೇನೆ. ಸೊ ಯಾವ ರೀತಿ ಈ ರೀತಿ ಕುದಿಸಿದಾಯ್ತು. ಒಂದು ಕುದಿ ಬಂದ ಮೇಲೆ ನೀವು ಲೋಟಕ್ಕೆ ಹಾಕಿ ಮಗುವಿಗೆ ಕೊಡ್ಬೋದು. ಸೊ ಇದು ಎಲ್ಲರೂ, ಮಗು ಅಂತಲ್ಲ, ದೊಡ್ಡವರು ಸಹ ಇದನ್ನ ಸೇವನೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಗೊಂದು ಆಲ್ಟರ್ನೇಟ್ ಪ್ರೋಟೀನ್ ಪೌಡರ್ನ ಅವಶ್ಯಕತೆ ಇರೋದಿಲ್ಲ. ಇದರಲ್ಲಿ ಎಲ್ಲಾ ರೀತಿಯ ಪೋಷಣೆಯ ಅಂಶ ಇರೋದ್ರಿಂದ ನ್ಯೂಟ್ರಿಯೆಂಟ್ಸ್ ನ ರಿಕ್ವೈರ್ಮೆಂಟು ನಿಮ್ಗೆ ಅಲ್ಲಿ ಸಿಗುತ್ತೆ. ಆದ್ರಿಂದ ಈ ರೀತಿ ಮನೆಯಲ್ಲೇ ನೀವು ಮಾಡೋದ್ರಿಂದ ನಿಮಗೂ ಅದರ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿಯ ಮೇಲೆ ಭರವಸೆ ಇರುತ್ತೆ. ಸೊ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಇದನ್ನ ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಬೇಕು. ಹಾಗೇನೆ ವಿಡಿಯೋ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಲೈಕ್ ಮತ್ತೆ ಕಮೆಂಟ್ ಅಲ್ಲಿ ಹೇಳಿ, ಜೊತೆಗೆ ಶೇರ್ ಮಾಡಿ, ಯಾರಿಗೆ ಬೇಕೋ ಅವರಿಗೆ ತಲುಪಿಸಿ. ಮತ್ತೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ಹೆಲ್ದಿ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು. ಹಾಗೆ.